ಈ ಅಡ್ರೆಸ್ ಎಲ್ಲಿ ಐತಣ್ಣ?
ಆ?
ಈ ಅಡ್ರೆಸ್.
ಆ?
ಅವನು ಮೂಗ, ಅವನಿಗೆ ಮಾತು ಬರೋದಲ್ಲ.
ಹಾಂ.
ಏನು?
ಅಡ್ರೆಸ್ ಎಲ್ಲಿ ಐತಣ್ಣ?
ಜೋರಾಗಿ ಹೇಳು, ಜೋರಾಗಿ.
ಅಡ್ರೆಸ್.
ಹಾ.
ಅಡ್ರೆಸ್ ಅಣ್ಣ.
ಒಬ್ಬನು ಮೂಗ, ಒಬ್ಬನು ಕಿವುಡ.
ಹಾಂ ಅಣ್ಣ.
ಅವ್ರ ಅಡ್ರೆಸ್ ಹೇಳಲ್ಲ, ನಾನು ಹೇಳ್ತೀನಿ ಬಾ.
ಹಾಂ ಅಣ್ಣ.
ಬಾ, ಎಲ್ಲಿದೀಯ? ಏ, ಹೇಳ್ತೀಯ ಹೋಗ್ತಾ ಮಾಡಿಲ್ಲ. ಹೇಳ, ಎಲ್ಲಿದೀಯ? ಲೇ, ಗಾಡಿ ತಾನೆ ನಿಂತಂದ ಏನ್ ಮಾಡ್ತಿರ್ಲೇ?
ಅವ್ನಿಗೆ ಕುಡ್ಸ್ಬೇಡ ಅಂತ ಓಕೆ ಅಂದೆ ನೋಡು. ನಾವು ಗಾಡಿ ಮೇಲೆ ನಿಂತೀವಿ ಅನ್ನೋದು ಹೇಳ್ತಾನೆ, ಸೈಕಲ್ ಮೇಲೆ ನಾವು ನಿಂತೀವಿ.
ದೇವ್ರನ್ನ ಕುಡ್ಸಿಲ್ಲ ನಾನು, ಸತ್ಯವಾಗ್ಲೂ ಕುಡ್ಸಿಲ್ಲ ನಾನು.
ಹಾ.
ಇಲ್ಲ.
ಲೇ, ಇದು ಎಷ್ಟಲೇ?
90.
ಇದು ಎಷ್ಟಲೇ?
ಫುಲ್.
ಹಾಲು ಕುಡ್ದ ಮಕ್ಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆದ ಉಳಿತವ.
ಅಣ್ಣ, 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 ನಾನು ಸಿಂಗರ್ ಆದ.
ನಿಮ್ಮ ಗೆಲುವು ನನಗೂ ಗೆಲುವೇ ತಾನೇ.
ಹಾಡು ಹೇಳ ನೋಡ ಹಂಗಾದ್ರ. ಬೋಸುಡಿಕೆ.
ಅಣ್ಣ, ಈ ಹುಡುಗನ ಎಲ್ಲಾರು ನೋಡಿ ಅಣ್ಣ.
ನೋಡಿನಲ್ಲೋ ತಮ್ಮ ಈ ಹುಡುಗನ.
ಎಲ್ಲಿ ಅಣ್ಣ?
ಇಲ್ಲಿ ನೋಡಿ ಇಲ್ಲಿ. ಲೇ ತಮ್ಮ, ಈ ಗ್ರೌಂಡಿಗೆ ಹೋಗು, ಕ್ರಿಕೆಟ್ ಆಡಕ್ ಕುಂತಾನ. ಇನ್ನು ಮೂರು ಬಾಲ್ ಅದಾವ, ಬಿಟ್ರೆ ಸಿಗಲ್ಲ ನೋಡು.
ಯೋಣ, ನಿಮ್ಮ ಹುಡುಗಿ ಬಾಳ ದಿನಕ್ಕ ಫೋನ್ ಹಚ್ಚೋಣ.
ಕೊಡಲಿ ಅಪ್ಪ.
Your plan validity will expire within 2 days. Recharge now to enjoy uninterrupted services.
ಏ, ನನ್ ದುಡ್ಡು ಯಾವ ಕೊಡ್ತೀರಿ? ಯಾವ ಕೊಡ್ತೀನಿ ನನ್ ದುಡ್ಡು?
ಲೇ, ರೊಕ್ಕ ಕೇಳೋದ ಹಂಗೆಲ್ಲ.
ಹಾ, ಹೆಂಗ?
ನಾ ಹೇಳ್ಕೊಡ್ತೀನಿ ನಡಿ. ಲೇ, ನನ್ ರೊಕ್ಕ ಯಾವ ಕೊಡ್ತಿಲೆ? ನನ್ ರೊಕ್ಕ ಯಾವ ಕೊಡ್ತೀಯ? ನನ್ ರೊಕ್ಕ ಯಾವ ಕೊಡ್ತಿಲೆ? ಹಾ, ಯಾವ ಕೊಡ್ತಿ? ಯಾವ ಕೊಡ್ತಿ ನನ್ ರೊಕ್ಕ? ಹಿಂಗ್ ಕೇಳ್ಬೇಕಲೇ.
ಹಿಂಗ?
ಹಾ.
ಇದೇ ತರ ಕೇಳ್ತಾಡಿ.
ಹಾ.
ನನ್ ರೊಕ್ಕ ಯಾವ ಕೊಡ್ತಿಲ್ಲ?